Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಬನ್ನಿ ಇವತ್ತು ನಾನು ಸಂಡೇ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಿನ್ನೆ ಶೇರ್ ಮಾಡ್ಕೋಬೇಕಾಗಿತ್ತು, ಬಟ್ ಗ್ಯಾಸ್ ಸ್ಟವ್ ರೇಟ್ ಕೇಳಿದ್ರಲ್ಲ, ಹಾಗಾಗಿ ನಾನು ನಿನ್ನೆನೇ ಶೇರ್ ಮಾಡ್ಕೊಂಬಿಟ್ಟೆ ಮಂಗಳವಾರದ ವ್ಲಾಗನ್ನು. ಇವತ್ತು ನಾನು ಸಂಡೇ ವ್ಲಾಗನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಏನಾದರೂ ತಪ್ಪಿದ್ರೆ ಕ್ಷಮಿಸ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನೂ ದುಡ್ಡು ಕಟ್ಟಾಗಲ್ಲ, ಆಮೇಲೆ ಲೈಕ್ ಮಾಡೋದ್ರಿಂದನೂ ಕೂಡ ದುಡ್ಡು ಕಟ್ಟಾಗಲ್ಲ. ಒಂದು ಲೈಕ್ ಕೊಟ್ರೆ ನಮ್ಗೆ ಮೋಟಿವೇಶನ್ ಸಿಗುತ್ತೆ, ಇನ್ನೂ ಚೆನ್ನಾಗಿ ವಿಡಿಯೋ ಮಾಡಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ಲೈಕ್ ಮಾಡೋದ್ರಿಂದ ನೀವು ಲೈಕ್ ಮಾಡಿದರೆ ಏನಾಗುತ್ತಂದರೆ ಹೊಸ ಹೊಸ ನಮ್ಮ ವ್ಯೂವರ್ಸ್ಗೆ ತಲುಪ್ತವು ನನ್ನ ವೀಡಿಯೋಗಳು ಅಷ್ಟೇ, ಇನ್ನೇನಿಲ್ಲ. ರೆಕಮೆಂಡೇಷನ್ ಮಾಡ್ತಾರೆ ವೀಡಿಯೋ ಲೈಕ್ ಮಾಡಿದ್ರೆ. ನಿನ್ನೆ ಮೊನ್ನೆ ತುಂಬ ಚೆನ್ನಾಗಿ ಲೈಕ್ ಕೊಟ್ಟಿದ್ದೀರಿ, ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ನಿಮ್ಗೆ ಎಷ್ಟು thanks ಹೇಳಿದ್ರೆ ನಾನು ಕಡಿಮೆನ ಫ್ರೆಂಡ್ಸ್. ತುಂಬ ಒಳ್ಳೆ ಒಳ್ಳೆ ಕಮೆಂಟನ್ನು ಹಾಕಿದ್ರಿ ನಿನ್ನೆ. ನಿಮ್ಮ ಕಮೆಂಟ್ ಎಲ್ಲ ನೋಡಿ ನನಗೆ ಭಾಳ ಖುಷಿಯಾಯಿತು, ಇನ್ನು ಮೋಟಿವೇಶನ್ ಸಿಕ್ತು. ಹೀಗೆ ನೀವು ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಕೇಳ್ಕೊತೀನಿ. ತುಂಬ ಪಾಸಿಟಿವ್ ಆಗಿ ಕಮೆಂಟ್ ಮಾಡಿದ್ದೀರಾ. ನೀನು ಒಂದೇ ಒಂದು ನೆಗೆಟಿವ್ ಕಾಮೆಂಟು ಕೂಡ ಬಂದಿರಲಿಲ್ಲ. ತುಂಬ ಖುಷಿ ಆಯಿತು ನನಗೆ. ನನಗೆ ನೆಗೆಟಿವ್ ಕಮೆಂಟ್ ಬಂದರೆ ತುಂಬ ತಲೆಗೆ ಹಚ್ಕೊತೀನಿ ನಾನು, ಯಾಕಂದ್ರೆ ಬೇಜಾರಾಕೈತಿ, ಯಾರೋ ಬಂದು ನಮ್ಗೆ ಈ ಥರ ಅಂತಾರಲ್ಲ ಅಂತ ಹೇಳಿಬಿಟ್ಟು. ಬಟ್ ಏನಂತಂದ್ರೆ ಯಾರೋ ಏನೋ ಅಂತಾರ ಅಂತ ನಾವು ಕೈ ಕೊಟ್ಕೊಂಡು ಹೆದರ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಈಗಿನ ಕಾಲದಾಗ ಜೀವನ ಸಾಗೋದು ಭಾಳ ಕಷ್ಟ ಐತಿ. ನಾವು ಹೊರಗಡೆ ದುಡಿಯೋಕೆ ಹೋದರೂ ಹೊರಗಡೆ ಕೆಲ್ಸಕ್ಕೆ ಹೋದ್ರೂ ಕೂಡ ಒಂದು ಮಾತು ಬಂದೇ ಬರ್ತಾವೆ, ಅಂದೇ ಅಂತಾರೆ. ಒಳಗಡೆ ಮನೆಯಲ್ಲೇ ಕೂತ್ಕೊಂಡು ಕೆಲಸ ಮಾಡಿದರೂ ಒಂದು ಮಾತು ಬರ್ತಾವೆ. ಈ ಥರ ನಾವು ಯೂಟ್ಯೂಬ್ ಮಾಡ್ತಾಯಿದ್ದೀವಿ ಅಂದ್ರೂ ಕೂಡ ಮಾತು ಬಂದೇ ಬರ್ತಾವೆ. ನಾವು ಖಾಲಿ ಮನೆಯಲ್ಲೇ ಕೂತೀವಿ ಅಂದ್ರೂ ಕೂಡ ಮಾತುಗಳು ಬಂದೇ ಬರ್ತಾವೆ. ಜನ ಹೆಂಗಿದ್ರೂ ಮಾತಾಡ್ತಾರೆ, ಚೆನ್ನಾಗಿದ್ದರೂ ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂದರೂ ಮಾತಾಡ್ತಾರೆ, ಸುಮ್ಮನೆ ಇದ್ರೂ ಮಾತಾಡ್ತಾರೆ. ನಾವು ಸುಮ್ಮನೆ ಇರಲಿಲ್ಲ ಅಂದ್ರೂ ಕೂಡ ಮಾತಾಡೇ. ಊರಲ್ಲಿ ನಮ್ಮ ಅವ್ಗ ಒಬ್ಬರು ಹೇಳಿದ್ರಂತ, ಸುಮ್ಮನೆ ಅದನ್ನು ಯಾಕೆ ಮಾಡಬೇಕು, ಅದರಿಂದ ಮೂರು ತಿಂಗ್ಳಿಗೊಂದು ಪೇಮೆಂಟ್ ತೊಗೊತಾಳಂತ, ಸುಮ್ಮನೆ ಯಾಕೆ ಮಾಡಬೇಕು, ಅವ್ರು ಇವ್ರ ಕಡೆಂತ್ರ ಏನಾದರೂ ಅಂತ ಅಂತಾರೆ, ಅವ್ರು ಇವ್ರ ಜೊತೆಗೆ ಅನ್ನಿಸ್ಕೊಳ್ಳೋದ್ಕಿಂತ ಸುಮ್ಮನೆ ಮನೆಯಲ್ಲಿ ಮಗಳು ಕರ್ಕೊಂಡು ಮಗಳಿಗೆ ಚೆನ್ನಾಗಿ ನೋಡಿಕೊಂಡು ಮಗಳ್ಗೆ ಓದಿಸ್ಕೊಂಡು ಚೆನ್ನಾಗೇ ಇರ್ಬೋದಲ್ಲ ಅಂತಂದು ಹೇಳಿದ್ರಂತ.
ಏನಪ್ಪ ಅಂತಂದ್ರೆ ನಾನು ಹೇಳಿದೆ ನಮ್ಮವ್ಗ, ಹೌದು ಮಾಡ್ತಾರೆ ಇಲ್ಲ ಅನ್ನಂಗಿಲ್ಲ, ಬಟ್ ಅವನ್ನೆಲ್ಲ ತಲೆ ಕೆಡಿಸ್ಕೊಬಾರ್ದು ಯವ್ವ, ಇನ್ನೂ ಚೆನ್ನಾಗಿ ಕಮೆಂಟ್ ಮಾಡ್ತಿರ್ತಾರೆ ಕೆಲವೊಬ್ಬರು, ಎಷ್ಟೊಂದು ಸಪೋರ್ಟ್ ಮಾಡ್ತಾರೆ, ಅಂಥವ್ರನ್ನ ನೋಡಿ ನಾವು ಖುಷಿ ಪಡಬೇಕು. ಇವೇನೋ ಒಂದು ಎರಡು ಬಂದಿರ್ತಾವೆ ಅಂಥವ್ರಿಗೆಲ್ಲ ತಲೆ ಕೆಡಿಸ್ಕೊಬಾರ್ದು. ಅವ್ರು ಹೇಳ್ತಾರೆ ಅಂತ ನಾನು ಯೂಟ್ಯೂಬ್ ಮಾಡೋದು ಬಿಟ್ಟು ಕೂತ್ಕೊಂಡ್ರೆ ನಮಗಿಲ್ಲ ಅಂದ್ರೆ ಅಂದರೆ ಯಾರೂ ತಂದು ಕೊಡೋಂಗಿಲ್ಲ. ನಾನು ಖಾಲಿ ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋದಕ್ಕಿಂತ ಇದನ್ನ ಒಂಚೂರು ಏನೋ ಮಾಡಿದ್ರೆ ಮೂರು ತಿಂಗಳಿಗೆ ಆದರೂ ಬರಲಿ, ನಾಲ್ಕು ತಿಂಗಳಿಗೆ ಆದರೂ ಬರಲಿ, ಒಟ್ಟಿಗೆ ಬಂದು ನಮ್ಗೆ ಯಾವುದಕ್ಕೋ ಒಂದು ಹೆಲ್ಪ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ ಅಂತಂದು ಹೇಳಿದೆ. ಹಂಗೆ ಜನ ಹಂಗಂತಾರೆ ಹಿಂಗಂತಾರೆ ಅನ್ಕೊತ ಕುಂತ್ರೆ ಏನಾಗೋದಿಲ್ಲ ನೋಡಿರಿ. ಮಾಡಿ ಮಾಡ್ತಾನೆ ಇರಬೇಕು. ನೋಡಿ ನಗೋರು ನಗ್ತಾ ಇರಲಿ, ನೋಡಿ ಆಡ್ಕೊಳ್ಳೋರು ಆಡ್ಕೊಳ್ತಾ ಇರಲಿ. ಯಾರು ನನ್ನ ಕಿವಿಗಂತೂ ಬಿದ್ದಿಲ್ಲ ನೋಡಿ ನಗ್ತಾರೆ ನೋಡಿ ಆಡ್ಕೊತಾರೆ ಅನ್ನೋದು. ಬಟ್ ಮಾಡ್ತಿರ್ತಾರೆ, ಬಟ್ ಕೆಲವೊಬ್ಬರು ನಮಗೆ ಗೊತ್ತಾಗಂಗಿಲ್ಲ ಅದು ಅಷ್ಟೇ. ಅವಕ್ಕೆಲ್ಲ ತಲೆ ತಲೆನ ಕೆಡಿಸ್ಕೊಳ್ಳೋಕ್ಕೆ ಹೋಗಬಾರ್ದು. ಯಾರು ಏನಾರ ಅನ್ಕೊಳ್ಳಿ, ನಾವೇನು ತಪ್ಪು ಮಾಡ್ತಾ ಇಲ್ಲಲ್ಲ, ನಮ್ಮ ಜೀವನ ನಮ್ಮ ಲೈಫ್ ಸ್ಟೈಲನ್ನು ನಾವು ಶೇರ್ ಮಾಡ್ಕೊತಿದ್ದೀವಿ ಅಷ್ಟೇ. ಇನ್ನೊಬ್ರದ್ದು ಏನು ನಾವು ಆಡ್ಕೊತ ಕುಂತಿಲ್ಲ ಮನೇಲಿ ಖಾಲಿ ಅಕ್ಕಿ ಹಂಗೆ ಇಕ್ಕಿ ಹಂಗೆ ಅಂತ ಹೇಳಿಬಿಟ್ಟು ನಾವು ಇನ್ನೊಬ್ರ ಬಗ್ಗೆ ಮಾತಾಡ್ತಾ ಕೂತ್ಕೊಳ್ಳೋದಿಲ್ಲ. ಆಮೇಲೆ ಅಡ್ಡ ದಾರಿ ಹಿಡಿಯೋಂಗಿಲ್ಲ. ನಮ್ಮ ಸಂಸಾರ, ನಮ್ಮ ಮಕ್ಕಳು, ನಮ್ಮ ಜೀವನ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಜೀವನ ಮಾಡ್ಕೊಂಡು ಹೊಂಟಿದ್ದೀವಿ. ಅದರಲ್ಲೇ ನಾವು ಖುಷಿ ಪಡ್ತೀವಿ. ನೀವಂತೂ ತುಂಬ ಚೆನ್ನಾಗಿ ಕಮೆಂಟ್ ಮಾಡಿದ್ರಿ, ನಿಮ್ಮೆಲ್ಲ ಕಮೆಂಟ್ಸ್ ಓದಿದ್ದೆ ನಾನು ನಿನ್ನೆ, ಭಾಳ ಖುಷಿ ಆಯಿತು. ಏನಾದರೂ ಕಮೆಂಟ್ ರಿಪ್ಲೈ ಮಾಡೋದು ಲೇಟಾಗಿದ್ರೆ ಕ್ಷಮಿಸ್ರಿ, ಯಾಕಂದ್ರೆ ನಾನು ಯಾವಾಗ ಫ್ರೀ ಆಗಿರ್ತೀನಿ ನೋಡಿರಿ ಆವಾಗ ಕಮೆಂಟ್ಗೆ ರಿಪ್ಲೈ ಮಾಡ್ತೀನಿ. ನಮ್ಮ ನವ್ಯ ಕೂಗ್ತಾ ಇರೋದು ಕೇಳಿಸ್ತಿರ್ಬೋದು ನಿಮ್ಗೆ. ಈಗ ನಾನು ನೋಡಿರಿ ಬೆಳಿಗ್ಗೆ ನಾಷ್ಟಕ್ಕೆ ಎಲ್ಲ ತಯಾರಿ ಮಾಡಿಕೊಂಡೆ. ಶಾವಿಗೆ ಉಪ್ಪಿಟ್ಟು ಮಾಡಿದ್ರಾಯ್ತು ಅಂತ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೀನಿ. ಈಗ ನೋಡ್ಬೋದು, ಕಡಾಯಿ ಇಟ್ಕೊಂಡಿದ್ದೆ, ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಎಣ್ಣೆ ಹಾಕಿ ಬಿಸಿಗಿಟ್ಟಿದ್ದೀನಿ ಫ್ರೆಂಡ್ಸ್. ಒಂದು ಮೂರು ಕಪ್ಪಷ್ಟು ಶಾವಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಶಾವಿಗೆ ಉಪ್ಪಿಟ್ಟು ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಚಿಕ್ಕ ಪುಟ್ಟ ರೆಸಿಪಿನೂ ಕೂಡ ಗೊತ್ತಿರಂಗಿಲ್ಲ ಯಾವ ರೀತಿ ಮಾಡಬೇಕು ಅಂತ ಹೇಳ್ಬಿಟ್ಟು. ನಾನು ಶೇರ್ ಮಾಡ್ಕೊಳಂಗಿಲ್ಲ ನೋಡ್ರಿ, ಆವಾಗ ಕೇಳ್ತಾರೆ, ನೀವು ಮಾಡ್ಕೊ ಇದನ್ನು ಯಾವ ರೀತಿ ಮಾಡಿದ್ರಿ ಶೇರ್ ಮಾಡ್ಕೊರಿ ಅಂತ ಕೇಳ್ತಿರ್ತಾರೆ. ಹಾಗಾಗಿ ಇನ್ನು ಮ್ಯಾಗಿಂತ್ರ ನನಗೆ ಸಾಧ್ಯ ಆದ್ರೆ ನಾನು ಏನೇನು ರೆಸಿಪಿ ಮಾಡ್ತೀನಿ ನೋಡಿರಿ ಮನೆಗೆ ಅಡ್ಗೆನ, ಅದನ್ನೆಲ್ಲ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರಿಗೋಸ್ಕರ ನೀವು ಒಂದು ವೇಳೆ ನಿಮಗೆಲ್ಲ ರೆಸಿಪಿನೂ ಬರ್ತಾವೆ, ಇದನ್ನು ಶೇರ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂದ್ಕೋಬೇಡ್ರಿ. ನಿಮಗೇನಾದರೂ ಈ ರೆಸಿಪಿಗಳು ಗೊತ್ತಿದ್ರೆ ಸ್ಕಿಪ್ ಮಾಡಿ ನೋಡ್ಬೋದು ಮುಂದಿನ ವಿಡಿಯೋನ. ಯಾಕಂದ್ರೆ ಗೊತ್ತಿರೋ ಗೊತ್ತಿಲ್ಲದೆ ಇರೋರಿಗೆ ಹೆಲ್ಪ್ ಆಗುತ್ತಾ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ ಈ ರೆಸಿಪಿನ. ಇವಾಗ ನೋಡ್ಬೋದು, ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕಿದೆ. ಆಮೇಲೆ ಶಾವಿಗೆ ಫ್ರೈನ ಕೆಂಪಗಾಗೋವರೆಗೂ ಫ್ರೈ ಮಾಡಿ ಅದನ್ನು ಒಂದು ತಟ್ಟೆಗೆ ತೆಗೆದಿಟ್ಕೊಂಡಿನಿ. ಎಣ್ಣೆ ಕಾದ್ಮೇಲೆ ನೋಡಿರಿ, ಈಗ ಸಾಸ್ವಿನ ಹಾಕ್ಕೊಂಡಿನಿ, ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿನಿ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿನಿ. ಸಾಸ್ವೆ ಜೀರಿಗೆ ಚಿಟಪಟ ಅಂತ ಇದ್ದಾವೆ. ಈಗ ಒಂದು ಸ್ಪೂನು, ಅರ್ಧ ಸ್ಪೂನ್ ಅಂತಲೇ ಇಟ್ಕೋರಿ, ಅರ್ಧ ಸ್ಪೂನು ಉದ್ದಿನಬೇಳೆ, ಅರ್ಧ ಸ್ಪೂನು ಕಡಲೆಬೇಳೆ ಹಾಕ್ಕೊಂಡಿನಿ. ಜಾಸ್ತಿ ಹಾಕ್ಕೊಂಡಿಲ್ಲ. ಇಷ್ಟಪಡೋರು ಇನ್ನು ಜಾಸ್ತಿ ಬಾಯಲ್ಲಿ ಕಟುಮ್ ಕುಟುಮ್ ಸಿಗಬೇಕು ಅಂತ ಅಂದ್ರೆ ಒಂದೊಂದು ಸ್ಪೂನಷ್ಟು ಹಾಕ್ಕೋರಿ. ನಾನು ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಹಾಗಾಗಿ ಈಗ ಅವು ಎಲ್ಲ ಚ ಸ್ವಲ್ಪ ಕೆಂಪಗೆ ಫ್ರೈ ಆಗಬೇಕು. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಚೆನ್ನಾಗಿರ್ತೈತಿ. ಕಡಲೆಬೇಳೆ ಉದ್ದಿನಬೇಳೆ ರವೆ ಉಪ್ಪಿಟ್ಟಿಗೆ ಮತ್ತು ಶಾವಿಗೆ ಉಪ್ಪಿಟ್ಟಿಗೆ ಹಾಕಿದ್ರೆ ನೋಡಿರಿ ಈಗ ಕೆಂಪಗಾಯಿತು. ಕೆಂಪಗಾದ್ಮೇಲೆ ನಾನು ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ಮೂರೂ ಒಟ್ಟಿಗೆ ಹಾಕ್ಕೊತೀನಿ. ಯಾಕಂದ್ರೆ ಫಸ್ಟು ನಾವು ಕರಿಬೇವನ್ನ ಹಾಕಿಬಿಟ್ವಿ ಅಂದ್ರೆ ಎಣ್ಣೆ ಎಲ್ಲ ಸಿಡಿದ್ಬಿಟ್ಟು ಹೊರಗಡೆ ಗ್ಯಾಸಿನ ಮ್ಯಾಗೆಲ್ಲ ಸಿಡಿದು ಬರ್ತೈತಿ. ಹಾಗಾಗಿ ನೀವೇನಾದರೂ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವನ್ನ ಫಸ್ಟಿಗೆ ಹಾಕಿದ್ರೆ ನೋಡಿರಿ, ಬೇಕಂದ್ರೆ ಎಣ್ಣೆ ಅವು ಹೊರಗಡೆ ಸಿಡಿದು ಬಿಡುತ್ತೆ. ಅದೇ ನೀವು ಈರುಳ್ಳಿ ಜೊತೆಗೇನ ಹಾಕಿಬಿಟ್ರೆ ಎಣ್ಣೆ ಚಿಟಪಟ ಅಂತ ಹೊರಗಡೆನೂ ಸಿಡಿಯಲ್ಲ, ಕೈಗೇನು ಸಿಡಿಯಲ್ಲ. ಅದಾದಮೇಲೆ ನೋಡ್ಬೋದು, ಈಗ ನಾನು ಆಲ್ರೆಡಿ ಟೊಮೆಟೊ ಆಮೇಲೆ ಕೊತ್ತಂಬರಿ ಸೊಪ್ಪು, ಉಪ್ಪು, ನೀರು ಹಾಕಿ ಎಲ್ಲ ರೆಡಿನೇ ಆಗೋಯ್ತು. ಯಾಕಂದ್ರೆ ನಾನು ಮಾಡ್ತಾ ಇರ್ಬೇಕಾದ್ರೆ ನನ್ನ ಫೋನ್ದು ಸ್ಟೋರೇಜ್ ಫುಲ್ ಆಗಿಬಿಡ್ತು. ಹಾಗಾಗಿ ಮತ್ತು ಅದನ್ನೆಲ್ಲ ಡಿಲೀಟ್ ಮಾಡಿ ರಿಫ್ರೆಶ್ ಮಾಡಿಕೊಂಡು ಮತ್ತು ವಾಪಸ್ಸು ಕಂಟಿನ್ಯೂ ವ್ಲಾಗ್ ಮಾಡಿದ್ದೀನಿ. ಇಷ್ಟೇ ಸಿಂಪಲ್ಲಾಗಿನ ಮಾಡ್ಕೋಬೋದು ಶಾವಿಗೆ ಉಪ್ಪಿಟ್ಟು. ಇದು ಇವಾಗ ನಿಮ್ಗೆ ಈ ಥರ ಕಾಣಿಸುತ್ತೆ. ಆಮೇಲೆ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಬಿಟ್ಟಾದಮೇಲೆ ಉದುರು ಉದುರಾಗಿನ ಬರುತ್ತೆ ಫ್ರೆಂಡ್ಸ್. ನಾನು ಇದೇ ರೀತಿನೇ ಮಾಡೋದು ಉಪ್ಪಿಟ್ಟು. ಯಾವ ರೀತಿ ಮಾಡ್ತೀವಿ ಶಾವಿಗೆ ಉಪ್ಪಿಟ್ಟನ್ನು ಕೂಡ ಅದೇ ರೀತಿನೇ ಮಾಡ್ತೀನಿ. ಸುಮ್ ತುಂಬ ಸಿಂಪಲ್ಲು. ಟೊಮೆಟೊ ಮತ್ತು ಉಪ್ಪು ಹಾಕಿದ ಮೇಲೆ ನಾವು ಒಂದು ಗ್ಲಾಸು ಶಾವಿಗೆಗೆ ಎರಡು ಗ್ಲಾಸ್ ಅಥವಾ ಒಂದೂವರೆ ಒಂದು ಮುಕ್ಕಾಲು ಗ್ಲಾಸ್ ಅಷ್ಟು ನೀರು ಹಾಕಿದ್ರೆ ಶಾವಿಗೆ ಉಪ್ಪಿಟ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನೋಡ್ಬೋದು, ಸಂಡೇ ಅಲ್ವಾ, ನಮಿತಾ ತಿಂತಾಯಿದ್ಲು, ಹಾಗೆ ಅವ್ರ ಅಕ್ಕಗೂ ಕೂಡ ತಿನ್ಸಾಕತ್ತಿದ್ಲು. ನೋಡ್ಬೋದು, ಅವ್ರ ಹೊಟ್ಟೆ ಹಸುವಾಯಿತು ಅಂದರೆ ಎಲ್ಲರ ಜೊತೆಗೂ ತಿಂತಾಳೆ ನಮ್ಮ ನವ್ಯ. ಹಸುವಾಗಿಲ್ಲ ಅಂದ್ರೆ ಅಷ್ಟೇ ಯಾರ ಜೊತೆಗೂ ತಿನ್ನಲ್ಲ, ನಾನೇ ತಿನ್ನಿಸ್ಬೇಕು. ಇವಾಗಂತೂ ಅಡ್ಜಸ್ಟ್ ಆಗ್ತಾ ಇದ್ದಾಳೆ, ಎಲ್ಲರ ಜೊತೆಗೂ ಊಟ ಮಾಡ್ತಾಳೆ, ಎಲ್ಲರ ಜೊತೆಗೂ ಹೊಂದ್ಕೊಂಡಿರ್ತಾಳೆ. ಎಲ್ಲಿಗಾರ ಹೊರಗೆ ಪರ್ಗ ಹೋದ್ರೆ ಆರಾಮಾಗೇ ಇರ್ತಾಳೆ, ಏನು ಗಲಾಟೆ ಮಾಡೋಂಗಿಲ್ಲ, ಅಳೋದಿಲ್ಲ. ಹಾಗಾಗಿ ಬಿಟ್ಟು ಹೋಗ್ತೀನಿ. ಈಗ ಬರ್ರಿ, ನಾನು ಈಗ ಒಂದು ವಿಡಿಯೋನ ಶೇರ್ ಮಾಡ್ಕೊತೀನಿ.
ಹಾಯ್ ಫ್ರೆಂಡ್ಸ್, ನೋಡಿರಿ, ಇವಾಗ ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ವ್ಲಾಗು. ನಾಷ್ಟ ಆಯಿತು ಎಲ್ಲರದು. ನಾವೇ ಇಲ್ಲೇ ನಿಂತ ಕಿಟಕಿ ಹತ್ರ. ಹಾಗೆ ನಾನು ನಿನ್ನೆ ಶನಿವಾರ ತೊಗೊಂಬರಕ್ಕೆ ಹೋಗಿದ್ದು ನೋಡ್ರಿ, ಗ್ಯಾಸ್ ಸ್ಟವ್ ತರಕ್ಕೆ ಹೋಗಿದ್ನಲ್ಲ, ಅಲ್ಲೇ ಎಲ್ಲ ಐಟಮ್ಸು ಸಿಗ್ತಾವು. ಹಾಗಾಗಿ ಮನೆಗೆ ಇನ್ನೂ ಒಂದು ಎರಡು ಮೂರು ಐಟಮ್ ತೊಗೊಂಬಂದಿದ್ದೀನಿ, ತುಂಬ ಅವಶ್ಯಕವಾಗಿ ಬೇಕಾಗಿದ್ವು ಅವು, ಹಾಗಾಗಿ ತೊಗೊಂಬಂದಿದ್ದೀನಿ. ಅದನ್ನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ತೊಗೊಂಬಂದು ತೋರ್ಸಾಕತ್ತೀನಿ ಫ್ರೆಂಡ್ಸ್. ಬರ್ರಿ ಯಾವ ರೀತಿ ಅದಾವು ಅಂತ ತೋರಿಸ್ತೀನಿ. ಅದ್ರದ್ದು ಇದು ಬಿಲ್ಲು ಕೂಡ ಇಲ್ಲೇ ಐತಿ. ನಾನು ಆನ್ಲೈನ್ಗೂ ಆಫ್ಲೈನ್ಗೂ ಎಷ್ಟು ಡಿಫ್ರೆನ್ಸ್ ಐತಿ ಅಂತ ಇಲ್ಲೇ ಪಕ್ಕಕ್ಕೆ ಹಾಕಿ ತೋರಿಸ್ತೀನಿ, ನೋಡ್ಕೊರಿ. ಬೇಕಂದ್ರೆ ಫೋಟೋನ ಹಾಕ್ತೀನಿ. ನಾನು ನೋಡಿದ್ದೆ ಬಂದ ತಕ್ಷಣ ರೇಟ್ ಜಾಸ್ತಿ ಐತೋ ಹೆಂಗೋ, ಹೊಸ ಅಂಗಡಿ ಬೇರೆ ಅಂತಂದು. ಬಟ್ ಹೊಸ ಅಂಗಡಿ ಆದ್ರೂ ಕೊಟ್ಟಿದ್ದಾರೆ ಡಿಸ್ಕೌಂಟ್, ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಟ್ಟರು. ಬರ್ರಿ ಈಗ ತೋರಿಸ್ತೀನಿ. ಒಂದು ಮೂರು ಐಟಮ್ ಅದಾವ ಅಷ್ಟೇ ನೋಡಿರಿ. ನೋಡಿರಿ ಬಿದ್ದ ಬಿಡ್ತದೆ. ಇದು ಪಿಜ್ಜಾ ಕಟ್ಟರ್. ಪಿಜ್ಜಾ ಕಟ್ ಮಾಡೋಕ್ಕಂತ ತೊಗೊಂಡಿಲ್ಲ ನಾನು. ಶಂಕರಪಾಳೆ ಈ ಥರ ಏನಾದರೂ ಸ್ನ್ಯಾಕ್ಸು, ಖಾರದ್ದು ಶಂಕರಪಾಳೆ, ಸ್ವೀಟ್ ಶಂಕರಪಾಳೆ ಈ ಥರ ಮಾಡ್ತೀವಿ ನೋಡಿರಿ. ಅವ್ನು ಕಟ್ ಮಾಡೋಕೆ ಚಾಕುಲಿಂದ ಕರೆಕ್ಟ್ ಸೈಜ್ ಬರೋಂಗಿಲ್ಲ ಅವು. ಹಂಗಾಗಿ ಇದನ್ನು ಭಾಳ ಹುಡುಕ್ತಿದ್ದೆ, ಆನ್ಲೈನ್ನಾಗ ಹುಡುಕಿದೆ. ಬಟ್ ಇದನ್ನು ಯಾವ ರೀತಿ ಸರ್ಚ್ ಮಾಡಿ ಹುಡುಕ್ಬೇಕು ಅನ್ನೋದು ನಂಗೆ ಗೊತ್ತಾಗ್ತಿದ್ದಿಲ್ಲ. ಹಾಗಾಗಿ ಅಲ್ಲಿ ಹೋಗಿದ್ನೆಲ್ಲ ಹುಡುಕ್ಯಾಡಿದ್ದೆ ಎಲ್ಲ ಐಟಮ್ಮು ಇದು ಅಲ್ಲಿ. ನನಗೆ ಮನ್ಯಾಗೆಲ್ಲ ಅದಾವು, ಇದು ಬೇಕಾಗಿತ್ತು, ಅವಶ್ಯಕತೆ ಇತ್ತು, ಹಾಗಾಗಿ ಇದನ್ನು ತೊಗೊಂಡೆ ಫ್ರೆಂಡ್ಸು. ಚೆನ್ನಾಗೈತಿ, ರೌಂಡ್ ಶೇಪ್ದು ಎಲ್ಲ ಕಟ್ ಮಾಡ್ಬೋದು. ಸ್ನ್ಯಾ ಇದನ್ನು ಮಾಡಿರ್ತೀವಿ ನೋಡಿರಿ ಸ್ಯಾಂಡ್ವಿಚ್, ಅದನ್ನು ಕೂಡ ಕಟ್ ಮಾಡ್ಕೊಬೋದು. ಇದಕ್ಕೆ ಬೆಲೆ ಬಂದು ಎಮ್ ಆರ್ ಪಿ ಬಂದು ಟೂ not six ಐತಿ, ಎರಡು ನೂರ ಆರು. ಬಟ್ ಅವರು ಪ್ರೈಸ್ ಹಾಕಿರೋದು ಒನ್ ಸೆವೆಂಟಿ ಫೈವು. ಇದಕ್ಕೊಂದು ಆರು ರೂಪಾಯಿ ಜಾಸ್ತಿ ಆಗೈತಿ ಆನ್ಲೈನ್ಗೂ ಆಫ್ಲೈನ್ಗೂ ಕಂಪೇರ್ ಮಾಡಿದ್ರೆ. ಇದು ಒಂದು ಮಾತ್ರ ಆರು ರೂಪಾಯಿ ಜಾಸ್ತಿ ಆಯಿತು. ಆರು ರೂಪಾಯಿ ಎಲ್ಲ ತಿಂತೀವಿ, ಎಲ್ಲ ಹೋಗ್ತೈತಿ, ಬಟ್ ಆರು ರೂಪಾಯಿಗೂ ಬೆಲೆ ಐತಿ, ಆರು ರೂಪಾಯಿ ಜಾಸ್ತಿ ಐತಿ ಫ್ರೆಂಡ್ಸ್. ಕಾಣಿಸುತ್ತೆ ಫ್ರಂಟ್ ಕ್ಯಾಮ್ರಾ ಅಲ್ವಾ, ಹಂಗಾಗಿ ನೋಡಿರಿ ಒನ್ ಸೆವೆಂಟಿ ಫೈವ್ ತೊಗೊಂಡಿದ್ದಾರೆ. ಬಟ್ ಆನ್ಲೈನಲ್ಲಿ ಒನ್ ಸಿಕ್ಸ್ಟಿ ನೈನ್ ಐತಿ ಅಷ್ಟೇ, ಆರು ರೂಪಾಯಿ ಜಾಸ್ತಿ ಆಯಿತು. ಒನ್ ಸಿಕ್ಸ್ಟಿ ನೈನ್ ಐತಿ, ಇಲ್ಲಿ ಪಕ್ಕಕ್ಕೆ ಹಾಕಿರ್ತೀನಿ ನಾನು. ಇದು ಒಂದಾಯ್ತಾ. ನೆಕ್ಸ್ಟು ಇನ್ನೊಂದು ಜ್ಯೂಸ್ ಗ್ಲಾಸ್ ತೊಗೊಂಡೆ. ಮೊನ್ನೆ ನಮ್ಮ ಆಸ್ಟ್ರೇಲಿಯಾ ಸಿಸ್ಟ್ರ್ ಬಂದಿದ್ದರು. ನಾನು ಇದಕ್ಕಿಂತ ಮುಂಚೆ ಮಕ್ಕಳು ಸಣ್ಣವರಿದ್ದಾಗ ತೊಗೊಂಡಿದ್ದೆ ಆರು ಸೆಟ್ ಗ್ಲಾಸು. ಬಟ್ ಅವು ಎಲ್ಲ ಒಡೆದೋದು, ಒಂದು ಉಳಿಲಿಲ್ಲ. ಹಾಗಾಗಿ ಇದೊಂದು ಸೆಟ್ ತೊಗೊಂಡೆ. ಯಾರು ಬಂದರೆ ಜ್ಯೂಸ್ ಹಾಕಿ ಕೊಡೋಕೆ ಇದ್ದಿದ್ದಿಲ್ಲ, ಹಂಗಾಗಿ ಇದೊಂದು ಸೆಟ್ ತೊಗೊಂಡೀನಿ. ಟ್ರಿಯೋ ಕಂಪ್ನಿ, ಮುಂಚೆ ತೊಗೊಂಡಿದ್ದನ್ನು ಕೂಡ ಟ್ರಿಯೋ ಕಂಪ್ನಿನೇ ಇತ್ತು. ಬಟ್ ಅವು ಎಲ್ಲ ಒಡೆದು ಹೋದ್ವು. ಇದು ಒಂಥರ ಡಿಫ್ರೆನ್ಸ್ ಐತಿ, ಸ ಇದು ಡಿಸೈನು ಡಿಫ್ರೆನ್ಸ್ ಐತಿ, ಇದ್ರದ್ದು ಕ್ವಾಲಿಟಿನೂ ಡಿ ಡಿಫ್ರೆಂಟ್ ಐತಿ ಫ್ರೆಂಡ್ಸ್. ಬರ್ರಿ ತೋರಿಸ್ತೀನಿ ಓಪನ್ ಮಾಡಿ.
ವೇಟ ಇಲ್ಲ ಇದು ನೋಡ್ರಿ, ವಿ ಶೇಪ್ ಅಂತಿದೇನ. ನಾನು ಇದ್ರದ್ದು ಇದನ್ನು ನೋಡಿದೆ, ವಿ ಶೇಪ್ ಅಂತ ಐತಿ ಇದ್ರೊಳಗೆ ಮೇಲ್ಗಡೆಗೆ, ವಿ ಸ್ಕ್ವೇರ್ ವಿ ಸ್ಕ್ವೇರ್ ಅಂತಂದು. ನೋಡಿರಿ, ಹಗುರ್ ಗಾಳಿ ವಜ್ಜನ ಇಲ್ಲ ಒಂಚೂರು. ಗಾಜ್ ಅಂದರೆ ವಜ್ಜ ಇರುತ್ತೆ, ಇದು ಡಿಫ್ರೆಂಟ್ ಗಾಜ್ ಅನಿಸುತ್ತೆ ಬಹುಶಃ. ಏನಂತಂದರೆ ಇದು ಪ್ಲಾಸ್ಟಿಕ್ಕಿನೂ ಇದೇ ಥರ ಬರ್ತಾವೆ ನೋಡಿರಿ, ವೇಟ್ ಇರೋಂಗಿಲ್ಲ. ನಾನು ಪ್ಲಾಸ್ಟಿಕ್ ಅನ್ನಿದೆ ಅಂತಂದೆ, ಅಲ್ಲ ಇದು ಬೇರೆ ಟೈಪ್ ಗ್ಲಾಸು ಅಂತಂದ್ರೆ ಈ ಥರದ್ದು ಆರು ಸೆಟ್ ಅದಾವೆ ಫ್ರೆಂಡ್ಸ್ ಇದ್ರೊಳಗೆ. ಮನೆಗೆ ಯಾರು ಬಂದ್ರು ಅಂದ್ರೆ ಅಕಸ್ಮಾತ್ ಜ್ಯೂಸು ಪಾಸ್ ಹಾಕಿ ಕೊಡಬೇಕು ಅಂದ್ರೆ ಗ್ಲಾಸ್ ಇರಲಿಲ್ಲ ಮನೆಯಲ್ಲಿ, ಹಂಗಾಗಿ ತೊಗೊಂಬಂದೆ. ಈ ಥರ ವೇಟ್ ಇಲ್ಲ ಜಾಸ್ತಿ. ಬೇರೆ ಗ್ಲಾಸ್ ಆದ್ರೆ ತುಂಬ ವೇಟ್ ಇರ್ತಾವೆ, ಇದು ಒಂಚೂರು ವೇಟ್ ಇಲ್ಲ, ಹಗುರ್ ಗಾಳಿ. ಮೊನ್ನೆ ಅವ್ರು ಬಂದಾಗ ಸ್ಟೀಲಿನ ಗ್ಲಾಸ್ನಾಗ ಹಾಕಿ ಕೊಟ್ಟಿದ್ದೆ, ಅಷ್ಟೊಂದು ಸರಿ ಇರಲ್ಲ ನೋಡ್ರಿ ಸ್ಟೀಲಿನ ಗ್ಲಾಸ್ನಾಗ ಜ್ಯೂಸ್ ಹಾಕಿ ಕೊಡೋದು. ಇದ್ರದ್ದು ಎಮ್ ಆರ್ ಪಿ ರೇಟ್ ಬಂದು ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಐತೆ friends, six hundred and fifty ಕಾಣಿಸ್ತೈತೆ. ಆಮೇಲೆ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ಐತಲ್ಲ, ಇವ್ರು ಕೊಟ್ಟಿರೋದು ನಮಗೆ five hundred and fifty three ತೊಗೊಂಡಾರ. ಇಲ್ಲ ಐತೆ ನೋಡ್ರಿ, five hundred and fifty three. ಇದು ಒಂದಾಯಿತು. ಇದು ಹೆಂಗೈತಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳ್ರಿ. ನಿಮಗೂ ಏನಾದರೂ ಬೇಕಂದ್ರೆ ತೊಗೋಬೋದು, ಚೆನ್ನಾಗದವು, ವೇಟ್ ಇಲ್ಲ, ಕ್ವಾಲಿಟಿ ಹೆಂಗೆ ಬರುತ್ತೆ ಗೊತ್ತಿಲ್ಲ. ನಿಮ್ಗೆ ಪದೇ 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 ವಿಡಿಯೋದಾಗ ಹೇಳ್ತಿದ್ದೆ ನಾನು, ಪಡ್ಡಿನ ಹಂಚು ತೊಗೋಬೇಕು ತೊಗೊಳಕ್ಕಾಗಲ್ದು, ಪಡ್ಡಿನ ಹಂಚು ತೊಗೋಬೇಕು ತೊಗೊಳಕ್ಕಾಗಲ್ದು ಅಂತ ಬರೀ ಹಿಂಗೆ ಹೇಳ್ತಿದ್ದೆ. ಕೆಲವೊಬ್ಬರು ಬೇರೆ ಥರ ಥಿಂಕ್ ಮಾಡೋರು ಅನ್ಕೋಬೋದು, ಈಕೇನು ಬರೀ ಹೇಳೋದಾಯ್ತು, ಈಕೇನು ತೊಗೊಳವಳು ಅನ್ಕೊತಿದ್ರ ಏನೈತೆ ಗೊತ್ತಿಲ್ಲ. ತೊಗೊಂಡೆ ಕೊನೆಗೂ ಫೈನಲಿ ಪಡ್ಡಿನ ಹಂಚು ಬಂತು. ನಾನ್ ಸ್ಟಿಕ್ ನೋಡ್ತಿದ್ದೆ, ವಾಪಸ್ ಬರ್ತಿದ್ದೆ. ಆನ್ಲೈನಲ್ಲಿ ನೋಡ್ತಿದ್ದೆ, ಬೇಡಪ್ಪ ಹೆಂಗೆ ಬರ್ತಾವೋ ಏನಿಲ್ಲ ಬೇಡ ಅಂತ ಸುಮ್ಮನೆ ಬಿಡ್ತಿದ್ದೆ. ಹಂಗೆ ಬಿಟ್ಟು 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 ಹಿಂಗೆ ಒಂದು ವರ್ಷನ ಕಳೆದ್ನೇನ. ಒಂದು ವರ್ಷ ಆದಮೇಲೆ ತೊಗೊಂಡಿದ್ದೀನಿ ನೋಡಿ, ಡಿಸೈಡ್ ಮಾಡಿ. ನಾನು ಹಿಂಗೆ ತೊಗೋಬೇಕು ಅನ್ಸಿದ ತಕ್ಷಣ ತೊಗೊಳಂಗಿಲ್ಲ, ವಿಚಾರ ಮಾಡ್ತೀನಿ ಜಾಸ್ತಿ, ಎಲ್ಲ ಪ್ರೈಸ್ ಅದನ್ನೆಲ್ಲ ವಿಚಾರ ಮಾಡಿ ತೊಗೊತೀನಿ ಫ್ರೆಂಡ್ಸ್. ಇದು ಬ್ರ್ಯಾಂಡ್ ಬಂದು ಪೆಟಲ್ಸ್ ಅಂತೆ, ಸರ್ಚ್ ಮಾಡಿದೆ, ಇದು ಕೂಡ ಆನ್ಲೈನಲ್ಲೇ ಐತಿ, ಒಳ್ಳೆ ರೇಟ್ಸ್ ಐತಿ. Cost iron appum pan Petals brand. ಸ್ವಲ್ಪ ಒಂದು ನೂರು ರೂಪಾಯಿ ಇದು ಕಡಿಮೆ ಆಯಿತು. ಪಿಜಿಯಾನ್ ಇತ್ತು, ಇದು ಇತ್ತು, ಇನ್ನೊಂದು ಯಾವುದೋ ಇತ್ತು, ಬಟ್ ಅದು ಹನ್ನೆರಡು ಬರ್ತಿದ್ವು ಅವು ಅದ್ರೊಳಗೆ, ಅದು ಜಾಸ್ತಿ ಇತ್ತು ರೇಟು, ಬೇಡ ನಾವೇನು ನಾಲ್ಕು ಮಂದಿ ಅಲ್ಲ ಅಂತ ಹೇಳ್ಬಿಟ್ಟು. ಇವು paddu ದೊಡ್ಡವೂ ಬರ್ತಾವೆ, ಅದು ಇಷ್ಟಿಷ್ಟ ಇಷ್ಟಿಷ್ಟ ಇದ್ವು, ಹಾಗಾಗಿ ನಾಲ್ಕು ಅದಾವ ಇವು. ನಾಲ್ಕು ಇದು ನಾಲ್ಕಂತಿ ನೋಡ್ರಿ, ಏಳು ಪಡ್ಡು ಬರ್ತಾವೆ ಒಂದು ಸಲ ಮಾಡಿದ್ರೆ. ಒಬ್ಬೊಬ್ರಿಗೆ ಒಂದೊಂದು ಒಬ್ಬಿ ಹಾಕಿಕೊಟ್ರೆ ಕರೆಕ್ಟ್ ಆಗುತ್ತೆ. ಬಟ್ ದೊಡ್ಡ ದೊಡ್ಡದೈತಿ ನೋಡಿರಿ ಕಾಸ್ಟ್ ಐರನ್. ನಾನು ಎಲ್ಲಿ ಸಿಗವಲ್ಲು ಕಾಸ್ಟ್ ಐರನ್ ಅಂಗಡಿ ಒಳಗೆ, ನಾನು ಸ್ಟಿಕ್ಕ ತೊಗೊಂಬಿಟ್ರಾಯ್ತು ಅಂತ ನೋಡಿದೆ. ಹಿಂದೆ ಮುಂದೆ ಬಿಟ್ಬಿಟ್ಟು ಹಿಂದೆ ಹೋಗಿನಿ, ಮುಂದೆನೇ ಇದು ಕಾಸ್ಟ್ ಐರನ್ದು. ಅಯ್ಯ ಇಲ್ಲೇ ಐತಲ್ಲ ಅಂತ ಹೇಳ್ಬಿಟ್ಟು ಹೆಂಗಿದ್ರು ಹೋಗಿದ್ದೆ, ತರ್ಬೇಕಂತನೇ ಹೋಗಿದ್ವಿ. ಇದನ್ನ ತರ್ಬೇಕಂತ ಹೋಗಿದ್ದಿಲ್ಲ, ಗ್ಯಾಸ್ ಸ್ಟವ್ ತೊಗೋಬೇಕಂತ ಹೋಗಿದ್ದೆ. ಬಟ್ ಇದು ಇತ್ತಲ್ಲ, ಇನ್ನು ನಾ ಬಿಟ್ಟು ಹೋದೆ ಅಂದ್ರೆ ಮತ್ತೆ ವಾಪಸ್ ಯಾವಾಗ ಬರ್ತೀನಿ ಗೊತ್ತಿಲ್ಲ. ಬಂದಾಬಿಟ್ಟಿನಿ ತೊಗೊಂಬಿಟ್ರಾಯ್ತು ಅಂತ ಹೇಳ್ಬಿಟ್ಟು ತೊಗೊಂಬಂದೆ ಫ್ರೆಂಡ್ಸ್. ಚೆನ್ನಾಗೈತಿ, ವೇಟ್ ಅಂತೂ ಭಾರಿ ವೇಟ್ ಐತಿ. ಕಾಸ್ಟ್ ಐರನ್ ಒಳ್ಳೇದು, ಇವಾಗೆಲ್ಲರೂ ಕಾಸ್ಟ್ ಐರನ್ನ ಯೂಸ್ ಮಾಡ್ತಾ ಇದ್ದಾರೆ. ನಾನ್ ಸ್ಟಿಕ್ ಏನಾಗುತ್ತೆ ನೋಡ್ರಿ, ಇದೆಲ್ಲ ಮೇಲ್ಗಡೆ ಕೋಟ್ ಹಾಕಿರ್ತಾರಲ್ಲ ಅವರು ಬ್ಲ್ಯಾಕ್ ಕಲರ್ದು, ಅದು ಯೂಸ್ ಮಾಡ್ತಾ ಮಾಡ್ತಾ ಅದು ನಮ್ಮ ಹೊಟ್ಟೆಗೆ ಹೋಗುತ್ತೆ, ಎಲ್ಲಿಗೆ ಹೋಗಂಗಿಲ್ಲ. ಹೊಟ್ಟೆಗೆ ಹೋಗಿ ನಾವು ಅನಾರೋಗ್ಯವಾಗಿ ಅನಾರೋ ಅನಾರೋಗ್ಯಕ್ಕೆ ಬೀಳ್ತೀವಿ. ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾನು ಇದನ್ನು ತೊಗೊಂಡೆ. ಇದು ಲೈಫ್ ಟೈಮ್ ಬರ್ತೈತಿ ಫ್ರೆಂಡ್ಸ್. ನಾವು ಹೆಂಗೆ ಯೂಸ್ ಮಾಡ್ತೀವಿ, ಹೆಂಗೆ ಇದನ್ನು ಸೀಸ್ನಿಂಗ್ ಮಾಡ್ತೀವಿ ನೋಡ್ರಿ, ಹಂಗೆ ಲೈಫ್ ಟೈಮ್ ಬರ್ತೈತಿ. ಇನ್ನು ಮತ್ತೆ ನಾವು ಪಡ್ಡಿನ ಹಂಚು ತೊಗೋಬೇಕು ಅನ್ನೋ ಒಂದು ಪ್ರಾಬ್ಲಮೇ ಇರೋದಿಲ್ಲ. ಲೈಫ್ ಟೈಮ್ ಇದು ನಮ್ಮ ಮನೆಗೆ ಇರ್ತೈತಿ. ದೋಸೆ ಹಂಚನ್ನು ಕೂಡ ಕಾಸ್ಟ್ ಐರನ್ದ, ಇದು ಕೂಡ ಡ ಕಾಸ್ಟ್ ಐರನ್ದ ತೊಗೊಂಡೀನಿ. ಇನ್ನು ಪಡ್ಡಿನ ಹಂಚು ತೊಗೊಳೋ ಅಂಥ ಅವಶ್ಯಕತೆ ಇಲ್ಲ, ದೋಸೆ ಹಂಚು ತೊಗೊಳೋ ಅಂಥ ಅವಶ್ಯಕತೆನೇ ಇಲ್ಲ. ದೋಸೆ ಹಂಚು ನಮ್ಮ ಅಮೇರಿಕಾ ಸಿಸ್ಟ್ರ್ ಕೊಡಿಸಿದ್ರು, ಇದನ್ನು ನಮ್ಮ ಆಸ್ಟ್ರೇಲಿಯಾ ಸಿಸ್ಟ್ರ್ ಕೊಡ್ಸ್ಯಾರಂತನ ಅನ್ಕೋರಿ. ಯಾಕಂದ್ರೆ ಅವರ ಮೊನ್ನೆ ಐದು ಸಾವಿರ ರೂಪಾಯಿ ಕೊಟ್ಟೋಗಿದ್ರು ನೋಡಿರಿ, ಅದ್ರಾಗ ತೊಗೊಂಬಂದೀನಿ. ಅವ್ರ ನೆನಪು ಇವೆಲ್ಲ ಇರ್ತಾವೆ, ಇದನ್ನು ಅವರ ಕೊಟ್ಟು ದುಡ್ಡು ತೊಗೊಂಬಂದೀನಿ. ಇನ್ನು ನಾನೇನು ಮುಚ್ಚಿಟ್ಕೊಳಕ್ಕೆ ಹೋಗಲ್ಲ, ನಮ್ಮ ದುಡ್ಡ ಕೊಟ್ಟು ತೊಗೊಂಡು ಗ್ಯಾಸ್ ಸ್ಟವ್ ಅಂತೂ ನಮ್ಮ ದುಡ್ಡು ತೊಗೊಂಡು ಕೊಟ್ಟು ತೊಗೊಂಡೀನಿ. ಇದು ಸಿಸ್ಟರ್ ನೆನಪು ಅಂತಲೇ ಇಟ್ಕೋಬೋದು ನೋಡಿರಿ. ಚೆನ್ನಾಗೈತಿ. ಮುಂಚೆ ಅವ್ರು ಸೀಸ್ನಿಂಗ್ ಮಾಡಿರ್ತಾರೆ, ಪ್ರೀ ಸೀಸ್ನಿಂಗ. ಚೆನ್ನಾಗೈತಿ ಫ್ರೆಂಡ್ಸ್. ಬ್ಯಾಕ್ ಸೈಡ್ ಹಿಂಗೈತಿ, ಫ್ಲ್ಯಾಟ್ ಐತಿ ಬ್ಯಾಕ್ ಸೈಡ್, ಎಲ್ಲ ಕಡೆ ಉರಿ ಬಡಿತೈತಿ ಒಲಿದು. ಮತ್ತು ಹ್ಯಾಂಡಲ್ ಐತಿ, ಹ್ಯಾಂಡಲ್ಗೆ ಏನು ಇದನ್ನು ಕೊಟ್ಟಿಲ್ಲ, ಬಟ್ ನಾವು ಬಟ್ಟೆ ಗಿಟ್ಟೆ ಹಿಡ್ಕೊಂಡು ಹಿಡ್ಕೋಬೇಕಷ್ಟೆ. ಯಾಕಂದ್ರೆ ಇದು ಫುಲ್ ಬಿಸಿ ಆಗಿಬಿಡ್ತೈತಿ. ನಾವು ದೋಸೆ ಹಂಚಿಂದ ಅನುಭವ ಆಗೈತೆ ನನಗೆ. ಇದಕ್ಕೆ ರೇಟ್ ಬಂದು ಆನ್ಲೈನಲ್ಲಿ ನೋಡಿದೆ, ಆನ್ಲೈನ್ಗಿಂತ ಇದು ಕಡಿಮೆ ಐತೆ, ನೂರು ರೂಪಾಯಿ. ಅದು ಕೂಡ ಸೈಡ್ಗೆ ಹಾಕಿರ್ತೀನಿ ರೇಟು, ಆನ್ಲೈನ್ ರೇಟು ಇದ್ರ ರೇಟು. ಇದು ಸಾವಿರದ ನೂರ ಐವತ್ತೊಂಬತ್ತು ರೂಪಾಯಿ ಫ್ರೆಂಡ್ಸ್ ಅಂಗಡಿಯೊಳಗೆ. ಸೆಕೆಂಡ್ ಒನ್ ಐತೆ ನೋಡ್ರಿ, ಅದ ಸೊ ಕರೆಕ್ಟಾಗಿ ಬರ್ತಾ ಇಲ್ಲ ಯಾಕೋ ಏನೋ. ಸಾವಿರದ ನೂರ ಐವತ್ತೊಂಬತ್ತು ರೂಪಾಯಿ ಕ್ಲಿಯರಾಗಿ ಬರ್ತೈತೆ ನೋಡ್ರಿ.
ಇದ್ರದ್ದು ರೇಟ್ ಹಂಡ್ರೆಡ್ ರುಪೀಸ್ ಕಡಿಮೆ ಆಯಿತು ಆನ್ಲೈನ್ಗೂ ಇಲ್ಲಿ ಅಂತಂದ್ರೆ. ಹೋಗಿ ತೊಗೊಂಬಂದ್ರೆ ಒಳ್ಳೇದು. ಯಾಕಂದ್ರೆ ನಮ್ಗೆ ಚ ಯಾವ್ದು ಬೇಕು ಯಾವ್ದು ಬೇಡ ಎಲ್ಲ ಚಾಯ್ಸ್ ಮಾಡಿ ನೋಡಿಬಿಟ್ಟು ತೊಗೋಬೋದು. ಇದ್ರೊಳಗಾದ್ರೆ ಆಫ್ಲೈನ್ ಆದ್ರೆ, ಆನ್ಲೈನ್ ಆದ್ರೆ ಅವ್ರು ಯಾವ್ದು ಕೊಟ್ಟು ಕಳಿಸ್ತಾರೆ ಅದನ್ನ ತೊಗೊಳೋದು. ಮತ್ತು ಅಲ್ಲಿ ಡೆಲಿವರಿ ಚಾರ್ಜ್ ಅಂತ ಅದು ಇದು ಅಂತ ಹೇಳ್ಬಿಟ್ಟು ಒಂದು ನೂರು ಇನ್ನೂರು ರೂಪಾಯಿ ಜಾಸ್ತಿನೇ ಆಗಿರುತ್ತೆ. ಇನ್ನು ಗ್ಯಾಸ್ ಸ್ಟವ್ ಅಂತೂ ಚೆನ್ನಾಗೈತೆ, ಅದು ಕೂಡ. ಕಡಿಮೆ ರೇಟಿನ ತೊಗೊಂಡ್ರೆ ಕಡಿಮೆ ದಿವಸ ಬಾಳಿಕೆ ಬರುತ್ತೆ, ಜಾಸ್ತಿ ರೇಟಿನ ತೊಗೊಂಡ್ರೆ ಜಾಸ್ತಿ ದಿವಸ ಬಾಳಿಕೆ ಬರ್ತೈತೆ ಫ್ರೆಂಡ್ಸ್. ಇಷ್ಟ ಆಯ್ತು ನೋಡಿರಿ, ಇವನ್ನೆಲ್ಲ ತೊಗೊಂಬಿಟ್ಟೆ. ಯಾಕಂದ್ರೆ ಅವಶ್ಯಕತೆ ನಾನು ಎಷ್ಟು ದಿವಸ ಆಗಿತ್ತು ಪಡ್ಡು ಮಾಡ್ಲಾರ್ದ, ಒಟ್ಟು ಪಡ್ಡ ಮಾಡಿದ್ದಿಲ್ಲ, ಬರೀ ಇಡ್ಲಿ ದೋಸೆ, ಪಡ್ಡಿನ ಹಂಚಿಲ್ಲ ಅಂತಂದು. ಹಾಗಾಗಿ ಈ ಸಲ ತೊಗೊಂಡೆ. ಪೆಟಲ್ ಕಂಪ್ನಿದು ಬೇಕಂದ್ರೆ ನೀವು ಕೂಡ ತೊಗೋಬೋದು, ಚೆನ್ನಾಗೈತಿ ಫ್ರೆಂಡ್ಸ್. ಯಾರೆಲ್ಲ ಪಡ್ಡಿನ ಹಂಚು ತೊಗೋಬೇಕಂತ ಏನಾದರೂ ಅಂದ್ಕೊಂಡಿದ್ರೆ ತೊಗೋಬೋದು. ಈ ಗ್ಲಾಸು ಕೂಡ ಚೆನ್ನಾಗದವು. ಆಮೇಲೆ ಇದು ಕೂಡ ಚೆನ್ನಾಗೈತಿ, ಕ್ವಾಲಿಟಿ ಚೆನ್ನಾಗೈತಿ ಇದು. ಇದಕ್ಕೊಂದು ಆರು ರೂಪಾಯಿ ಜಾಸ್ತಿ ಐತೆ ಅಂದಮೇಲೆ ಆರು ರೂಪಾಯಿ ಜಾಸ್ತಿ. ಇಷ್ಟ ನೋಡಿರಿ ಫ್ರೆಂಡ್ಸ್. ಗ್ಯಾಸ್ ಸ್ಟವ್ ತರಕ್ಕೆ ಹೋಗಿ ಇವು ಮೂರನ್ನೂ ತೊಗೊಂಬಂದೆ. ಅವಶ್ಯಕತೆ ಐತೆ ನೋಡಿರಿ, ಹಂಗಾಗಿ ತೊಗೊಂಡೆ ಫ್ರೆಂಡ್ಸ್. ಇನ್ನೇನಿಲ್ಲ, ಇವತ್ತಿನ ವ್ಲಾಗ್ನು ನಾನು ಇಲ್ಲಿಗೆ ಮುಗಿಸ್ತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಆಮೇಲೆ ಇದು ಬಜೆಟ್ ಪ್ಲ್ಯಾನದು ವಿಡಿಯೋ ಮಾಡಿರಿ ಅಂತಂದಿರಿ, ಮಾಡ್ತೀನಿ ಆದಷ್ಟು ಬೇಗ ಅದನ್ನು ಕೂಡ. ಆದರೆ ನೋಡೋಣ, ಎಲ್ಲ ನಾನು ಬರ್ಕೋಬೇಕಲ್ಲ, ಅದನ್ನೆಲ್ಲ ಬರೆದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೋದ ಸಲ ಮಾಡ್ಬೇಕಂದೆ ನಮ್ಮ ಮನೆಯವ್ರು ಬೇಡ ಅಂತಂದಿದ್ರು, ಹಾಗಾಗಿ ಬಿಟ್ಟಿದ್ದೆ ನಾನು. ಈ ಸಲ ಮಾಡು ಅಂತಂದಾರ, ಮತ್ತು ಅಷ್ಟೆಲ್ಲ ಕೇಳ್ತಾ ಇದ್ದಾರೆ, ಹೋದ ವರ್ಷನೂ ಕೇಳಿದರು, ಹಂಗಾಗಿ ಮಾಡೋಕ್ಕಾಗಲಿಲ್ಲ. ಮಾಡಿಬಿಡೋಣ ತಗೋರಿ ಅಂತಂದೆ, ಆಯಿತು ಮಾಡ್ಕೊ ಅಂತಂದರು. ಮಾಡ್ತೀನಿ ಫ್ರೆಂಡ್ಸು. ಸ್ವಲ್ಪ ಅದನ್ನೆಲ್ಲ ಬರಿಬೇಕಲ್ಲ, ಟೈಮ್ ಹಿಡಿತೈತಿ, ನಾನು ಫ್ರೀ ಆಗಿರಲ್ಲಲ್ಲ, ಹಾಗಾಗಿ ಕೆಲಸ ಮಾಡ್ತಾ ಮಾಡ್ತಾ ಕ್ಲಾಸ್ ಕೇಳ್ಕೊತಿರ್ತೀನಿ. ಮತ್ತು ಇಕ್ಕಿದು ನಮ್ಮ ನವಿಂದ ಕೆಲಸ ಇದ್ದೇ ಇರ್ತೈತಿ, ನಮ್ಮಿತ್ತಾಗ ಓದ್ಸೋದು ಇರ್ತೈತಿ, ಓ ಬರೀ ಅದು ಅದು ಎಲ್ಲ ಇರುತ್ತಲ್ಲ, ಹಂಗಾಗಿ ಮಾಡೋಕ್ಕಾಗಿದ್ದಿಲ್ಲ. ಮಾಡ್ತೀನಿ, ಆದಷ್ಟು ಬೇಗ ಶೇರ್ ಮಾಡ್ಕೊತೀನಿ. ಬೇಜಾರು ಮಾಡ್ಕೊಬೇಡ್ರಿ, ನಾವು ಕೇಳಿದ್ರು ಇವ್ರು ಶೇರ್ ಮಾಡ್ಕೊಂಡಿಲ್ಲ ನೋಡು ಅಂತಂದು. ಆಮೇಲೆ ನೀನೊಬ್ರು ಕಮೆಂಟ್ ಮಾಡಿದರು, hair sty hair growth video ಮಾಡಿರಿ ಅಂತಂದು ಕೇಳ್ಯಾರ. ತುಂಬ ಸತಿ ಶೇರ್ ಮಾಡ್ಕೊಂಡು ನಾನು ನಮ್ಮ ನಮಿತಾಗೂ ಯಾವ ರೀತಿ ಎಣ್ಣೆನ ಯೂಸ್ ಮಾಡ್ತೀನಿ, ಯಾವ ಎಣ್ಣೆ ಎಣ್ಣೆ ಯೂಸ್ ಮಾಡ್ತೀನಿ ಅದೆಲ್ಲ ಶೇರ್ ಮಾಡೀನಿ. ಆದ್ರೂ ಕೇಳಿದಾರ, ನೋಡೋಣ. ನಾವು ನೆಕ್ಸ್ಟ್ ಟೈಮು ಎಣ್ಣೆ ಏನಾದರೂ ತಲೆಗೆ ಹಚ್ಕೋಬೇಕಾದ್ರೆ ವಿಡಿಯೋ ಮಾಡಿ ಶೇರ್ ಮಾಡ್ಕೊತೀನಿ. ಇಷ್ಟೇ. Thanks for watching. ಎಲ್ರಿಗೂ ಧನ್ಯವಾದಗಳು. Bye friends.